ಬೀದರ್ ಬೀದರ್ ಜಿಲ್ಲೆಯಲ್ಲಿ ವರುಣನ ರೌದ್ರಾವತಾರಕ್ಕೆ ಮೂವತ್ತೆಂಟು ಮನೆ ಕುಸಿದು ಐವತ್ತರಿಂದ ಎಪ್ಪತ್ತು ಜಾನುವಾರುಗಳ ಜೀವಕ್ಕೆ ಹಾನಿ. ಮಳೆ ಹಾನಿ ವೀಕ್ಷಿಸಿದ ಜಿಲ್ಲಾಧಿಕಾರಿ. ಬೀದರ್ ಜಿಲ್ಲೆಯಲ್ಲಿ ಕಳೆದೆರಡು ದಿನಗಳಿಂದ ನಿರಂತರವಾಗಿ ಸುರಿದ ಮಳೆಗೆ ಬೀದರ್ ಜಿಲ್ಲೆಯ ಔರದ್ ಹಾಗೂ ಕಮಲ್ನಗರ ಉಭಯ ತಾಲೂಕಿನ ವಿವಿಧೆಡೆ ಹಾನಿಗೊಳಗಾದ ಪ್ರದೇಶಗಳಿಗೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಹಾಗೂ ಜಿಲ್ಲಾ ಪಂಚಾಯತ್ ಸಿಎಸ್ ಡಾಕ್ಟರ್ ಗಿರೀಶ್ ಬದೋಲೆ ಮಳೆ ಹಾನಿ ಸ್ಥಿತಿಗತಿ ವೀಕ್ಷಿಸಿದರು. ಔರದ್ ತಹಶೀಲ್ದಾರ್ ಮಹೇಶ್ ಪಾಟೀಲ್ ಮಾತನಾಡಿ, ಒಂದೇ ದಿನದ ಮುನ್ನೂರು ಮೀಟರ್ ಮಳೆಯಾಗಿದ್ದು ನಾಲ್ಕು ಸಂಪರ್ಕ ಸೇತುವೆ ಭಾಗಶಃ ಹಾನಿಯಾಗಿವೆ. ಐನೂರು ಎಕರೆ ಬೆಳೆ ಹಾನಿಯಾಗಿದ್ದು ಮಳೆ ನಿಂತ ಮೇಲೆ ಸಮೀಕ್ಷೆ ಕೈಗೊಳ್ಳಲಾಗುವುದು. ಸದ್ಯಕ್ಕೆ ಯಾವುದೇ ರೀತಿಯ ಜೀವಹಾನಿ ಸಂಭವಿಸಿರುವುದಿಲ್ಲ ಹಾಗೂ ಮನೆಗಳಿಗೂ ಯಾವುದೇ ರೀತಿಯ ಹಾನಿಯಾಗಿಲ್ಲ. ಕಮಲ್ನಗರ್ ತಹಶೀಲ್ದಾರ್ ಅಮಿತ್ ಕುಮಾರ್ ಮಾತನಾಡಿ, ಕಮಲ್ನಗರ್ ತಾಲೂಕಿನ ದಾಬಾಕಾಸಿ ಹೋಬಳಿಯ ಬೋಥಿ ತಾಂಡ ಕುಸಿದ ಬ್ರಿಡ್ಜ್ ಹಾಗೂ ನಂದಿ ಬಿಜಲಗಾವ ಗ್ರಾಮದ ಹಾನಿಗೊಳಗಾದ ಸೇತುವೆಗೆ ಭೇಟಿ ನೀಡಿದ ಜಿಲ್ಲಾಧಿಕಾರಿಗಳು, ಕಮಲ್ನಗರ ತಾಲೂಕಿನಲ್ಲಿ ಮಳೆಯಿಂದ ಸುಮಾರು ಮೂವತ್ತೆಂಟು ಮನೆಗಳು ಬಿದ್ದಿವೆ. ಐವತ್ತರಿಂದ ಎಪ್ಪತ್ತು ಜಾನುವಾರುಗಳ ಜೀವಕ್ಕೆ ಹಾನಿಯಾಗಿರುವುದು ಹಾಗೂ ಅಂದಾಜು ನಾಲ್ಕೈದು ಸಾವಿರ ಜಮೀನಿನ ಸೋಯಾ, ತೊಗರಿ, ಉದ್ದು, ಹೆಸರು ಬೇಳೆ ಮಳೆಯ ರಭಸಕ್ಕೆ ಹರಿದು ಹಾಳಾಗಿದೆ. ಇದನ್ನು ಪರಿಶೀಲಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗುವುದು. ವರದಿ ಶ್ರೀಮಂತರಾವ್ ಹಿಂಚೂರಿ, ನ್ಯೂಸ್ ಟ್ವೆಂಟಿ ಫೈವ್, ಬೀದರ್.